ಪ್ರಾಬ್ಲಮ್ ನಿಮ್ಮ ಪಾಕಿಸ್ತಾನ ಸರ್ಕಾರದ್ದು. ನನ್ಗೆ ಪಾಕಿಸ್ತಾನ ಗಂಡು ಬೇಕು ಅಂತ ಪಾಕಿಸ್ತಾನಕ್ಕೆ ಹೋಗಿ ಮದುವೆ ಮಾಡ್ಕೊಂಡು ಮಕ್ಳಾಡಿದ್ರಲ್ಲ, ಈಗ ತಂದೆ ತಾಯಿ ನೋಡ್ಕೊಳ್ಬೇಕು, ನೋಡ್ಕೊಂಡು ಹೋಗ್ಬೇಕಂತ ವಾಪಸ್ ಬಂದಮೇಲೆ ನಿಮ್ಮನ್ನ ತಡಿತಾ ಇರೋದು ಭಾರತ ಸರ್ಕಾರ ಅಲ್ಲ, ನಿಮಗೆ ಪೌರತ್ವ ಕೊಡದೇ ಇರೋದು ಅಲ್ಲಿನ ಸರ್ಕಾರ, ಪಾಕಿಸ್ತಾನ ಸರ್ಕಾರ. ನಿಮ್ಮ ಮಕ್ಕಳಲ್ಲಿ ಹುಟ್ಟಿರೋದ್ರಿಂದ ಅವ್ರಿಗೆ ಅಲ್ಲಿ ಪೌರತ್ವ ಸಿಕ್ಕಿದೆ, ನಿಮಗೆ ಸಿಕ್ಕಿಲ್ಲ. ಹಾಗಾಗಿ ನಿಮ್ಮನ್ನು ಕರ್ಕೊಳ್ತಾ ಇಲ್ಲ ಅವರು ಪಾಕಿಸ್ತಾನದವರು. ಅದಕ್ಕೆ ಭಾರತ ಸರ್ಕಾರ ಏನು ಮಾಡೋಕ್ಕಾಗತ್ತೆ? ಅವ್ರೇನು ಮಾಡೋಕ್ಕಾಗುತ್ತೆ? ನಿಮಗೆ ಅಲ್ಲಿ ಪೌರತ್ವ ಕೊಟ್ಟಿಲ್ಲ, ಅದಕ್ಕೆ ನಿಮ್ಮನ್ನ ಅವರು ಕಳ್ ಕರ್ಕೋತಾ ಇಲ್ಲ. ಅಲ್ಲಿ ಮಕ್ಕಳನ್ನ ಅಷ್ಟೇ ಕಳಿಸಿದ್ದೀರಾ, because ಅವ್ರಿಗೆ ಪೌರತ್ವ ಸಿಕ್ಕಿದೆ. ಅದಕ್ಕೆ ನಮ್ಮ ಭಾರತ ಸರ್ಕಾರ ಏನು ಮಾಡೋಕ್ಕೆ ಸಾಧ್ಯ? ಇದು ನಿಮ್ಮ ಆಯ್ಕೆ, ನೀವು ಅನುಭವಿಸ್ಬೇಕು. ಇಂಡಿಯಾದಲ್ಲಿ ಯಾವ ಗಂಡು ಸಿಕ್ಕಿಲ್ಲ ಅಂತ ಹೋಗಿ ಪಾಕಿಸ್ತಾನದಲ್ಲಿ ಮದುವೆ ಮಾಡ್ಕೊಂಡು ಈಗ ಬಿಲಬಿಲ ಅಂತ ಒದ್ದಾಡುವಂಥ ಪರಿಸ್ಥಿತಿ ಬಂದಿದೆ ಅಂದರೆ ಹಂಗೆ. ಅಂಥ ದೇಶದೊಳಗೆ ಅಂಥ ದೇಶದೊಂದಿಗೆ ಸಂಬಂಧ ಬೆರೆಸಿದ್ರೆ ಇಂಥದ್ದೇ ಕ ಆಗೋದು ಪರಿಸ್ಥಿತಿ. ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಬೇಕಷ್ಟೆ. ಹ್ಞೂ ನೆಕ್ಸ್ಟ್ ಸುದ್ದಿ ಇದು ದೇವದುರ್ಗ ಎಮ್ ಎಲ್ ಎ ಕರೆಮ್ಮನವರ ಮಗನ ಗೂಂಡಾಗಿರಿ ಸುದ್ದಿ. ಅದೇನೋ ಅವ್ರ ಪುತ್ರನಿಗೂ ಈ ಗೂಂಡಾಗಿರಿಗೂ ಅವಿನಾಭಾವ ಸಂಬಂಧ ಅಂತ ಅನಿಸುತ್ತೆ. ಕಾನ್ಸ್ಟೇಬಲ್ಗೆ ಹೊಡೆಯೋದು, ಅಲ್ಲೋಗಿ ಟೋಲಲ್ಲಿ ಸಿಕ್ ಸಿಕ್ಕವ್ರನ್ನ ಬಾರಿಸೋದು, ಅದೇನೋ ಅರ್ಥನೇ ಆಗ್ತಾ ಇಲ್ಲ. ಮೇಡಮ್ ಅವ್ರ ಮಗನ ಒಂದು ಸ್ವಲ್ಪ ಹದ್ಬಸ್ತಲ್ಲಿ ಇಟ್ಕೊಳ್ಳಿ, ನಿಮ್ಮ ಹೆಸರು ಹಾಳಾಗ್ತಾ ಇದೆ. Rayachuru Chitradurga J D S ಶಾಸಕಿ ಪುತ್ರನ ಗೂಂಡಾಗಿರಿ. ಶಾಸಕರ ಪುತ್ರ ಅಂದರೆ ಏನು ಬೇಕಾದರೂ ಮಾಡ್ಬೋದು. ಪಟಾಲಂ ಕಟ್ಕೊಂಡೋಗಿ ಟೋಲ್ನ ಧ್ವಂಸ ಮಾಡಿದ್ದಾರೆ ಶಾಸಕಿ ಕರೆಮ್ಮ ನಾಯಕ್ ಅವರ ಪುತ್ರ.
ಎಸ್, ಶಾಸಕಿ ಕರೆಮ್ಮ ಅವರ ಪುತ್ರ ಅವ್ರದ್ದು ಆವಾಗ ಆವಾಗ ಸುದ್ದಿ ಆಗ್ತಾನೆ ಇರ್ತಾರಪ್ಪ. ಕಾನ್ಸ್ಟೇಬಲ್ಗೆ ಹೊಡೆಯೋದು, ಯಾಕ್ರಿ ಮರಳು ತುಂಬಿರೋ ಆಟೋ ರಿಕ್ಷಾ ಗಾಡಿನ ಬಿಡಲಿಲ್ಲ ಅಂತ ಪೊಲೀಸರ ಮೇಲೆ ಹಲ್ಲೆ ಮಾಡೋದು, ಈಗ ಟೋಲಲ್ಲಿ ಗೂಂಡಾಗಿರಿ ಮಾಡಿದ್ದಾರೆ ಅನ್ನುವಂಥದ್ದು ಸುದ್ದಿ. ಸೊ ಈ ಟೋಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗೆ ನೆನಪಿದೆ, ಈ ಟೋಲ್ ಬೇಡ, ಸುಮ್ಮನೆ ಬಡವರ ಹತ್ರ ದುಡ್ಡನ್ನ ಪೀಕೋ ಕೆಲಸ ನಡೀತಾ ಇದೆ, ಈ ಟೋಲ್ ಆಗಬಾರ್ದು ಅಂತ ಒಂದು ಸಾಮಾಜಿಕ ಕಳಕಳಿಯೊಂದಿಗೆ ಕರೆಮ್ಮ ಅವ್ರು ಮಾತಾಡಿರೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ. ಅದಕ್ಕೆ ಯಾವುದೇ ರೀತಿಯಾದಂಥ ಅಭ್ಯಂತರ ಇಲ್ಲ. ಆದರೆ ಅವ್ರ ಮಗ ಮಾಡಿರುವಂಥ ಕೆಲಸ, ಟೋಲ್ ಧ್ವಂಸ ಮಾಡಿದ್ದಾರೆ, ಬೆಂಬಲಿಗರೊಂದಿಗೆ ಸೇರ್ಕೊಂಡು ಗೂಂಡಾಗಿರಿ ಮಾಡಿದ್ದಾರೆ ಅಂತ ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ಈ ಘಟನೆ ನಡೆದಿದೆ. ದೇವದುರ್ಗ ಕಲ್ಮಲಾ ಮಾರ್ಗದ ಕಾಕರ್ಗಲ್ ಕಾಕರ್ಗಲ್ ಟೋಲ್ ಧ್ವಂಸ ಮಾಡಿದ್ದಾರೆ ಮತ್ತು ಸಿ ಸಿ ಟಿವಿಯಲ್ಲಿ ಈ ಒಂದು ಧ್ವಂಸದ ಎಲ್ಲ ಚಿತ್ರಗಳು ಚಿತ್ರೀಕರಣ ಆಗಿದೆ. ಸುಮಾರು ಹತ್ತೊಂಬತ್ತು ಲಕ್ಷ ರೂಪಾಯಿ ನಷ್ಟ ಆಗಿದೆ ಅಂತ ಟೋಲ್ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಸಂತೋಷ್ ಸೇರಿದಂತೆ ಆತನ ಬೆಂಬಲಿಗರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಗಬ್ಬೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಟೋಲ್ನಿಂದ ಸ್ಥಳೀಯರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಗಲಾಟೆ. ಮೂರು ವರ್ಷಗಳ ಕಾಲ ಟೋಲ್ ಹಣ ಸಂಗ್ರಹದ ಟೆಂಡರ್ ಅನ್ನ ಪಡೆದಿತ್ತು ಖಾಸಗಿ ಕಂಪನಿ. ಹಿಂದೆಯೂ ಪದೇ ಪದೇ ಹಲ್ಲೆ ಮಾಡಿದ್ರು ಶಾಸಕಿ ಪುತ್ರ. ಅಕ್ರಮ ಮರಳು ದಂಧೆ ವಿಚಾರಕ್ಕೂ ಕೂಡ ಒಂದು ಕೇಸಾಗಿತ್ತು. ಮಾತುಕತೆಗೆ ಅಂತ ಕಾನ್ಸ್ಟೇಬಲ್ ಹನುಮಂತರಾಯ ಅವರನ್ನ ಐ ಬಿಗೆ ಕರೆಸಿ ಅವ್ರ ಮೇಲೆ ಹಲ್ಲೆ ಮಾಡಿದಂತಹ ಪ್ರಕರಣ ತಮಗೆಲ್ರಿಗೂ ಕೂಡ ಗೊತ್ತಿದೆ. ಈಗ ಅದೇ ರೀತಿಯ ಗೂಂಡಾಗಿರಿಯನ್ನ ಮುಂದುವರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಎರಡು ವಿಚಾರ ಇದೆ. ಅಫ್ಕೋರ್ಸ್ ಈ ಅಕ್ರಮ ಮರಳು ಮರಳುಗಾರಿಕೆ ವಿಚಾರದಲ್ಲಿ ಹನುಮಂತರಾಯ ಅನ್ನುವಂಥ ಪೇದೆಯನ್ನ ಐ ಬಿಗೆ ಕರೆಸಿ ಹೊಡೆದಿರೋ ವಿಚಾರದಲ್ಲಿ ತಪ್ಪು ಮಾಡಿದ್ದಾರೆ, ಅದಂತೂ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಬಟ್ ಈ ವಿಚಾರ ಏನಿದೆ, ಟೋಲ್ ವಿಚಾರ, ಈ ಟೋಲ್ ಮಾಡಬಾರ್ದು, ಈ ಟೋಲ್ ಮಾಡೋದ್ರಿಂದ ಬಡವರಿಗೆ ಬಹಳ ತೊಂದರೆ ಆಗುತ್ತೆ, ಈ ಟೋಲ್ ಹಣ ಸಂಗ್ರಹದಿಂದ ಬಡವರು ಅನಾವಶ್ಯಕವಾಗಿ ದುಡ್ಡು ಕಳ್ಕೋಬೇಕಾಗುತ್ತೆ, ಬೇಡ ಈ ಟೋಲ್ ಅಂತ ಶಾಸಕಿ ಬಹಳ ದಿನಗಳಿಂದ ಹೋರಾಟ ಮಾಡ್ತಾ ಇದ್ರು. ಈ ಟೋಲ್ಗೆ ಅವ್ರದ್ದು ಬಹಳಷ್ಟು ವಿರೋಧ ಇತ್ತು. ಆ ಪಾಯಿಂಟಲ್ಲಿ ಎಲ್ಲೋ ಒಂದು ಕಡೆ ಅವರ ಜನಪರ ಕಾಳಜಿಯನ್ನು ನಾನು ಒಪ್ಕೊಳ್ತೀನಿ. ಯಾರ್ದು? ಶಾಸಕಿ ಕರೆಮ್ಮ ಅವ್ರದ್ದು ಜನಪರ ಕಾಳಜಿ. ಬೇಡ ಟೋಲು, ಹಣ ಪೀಕೋ ಕೇಂದ್ರಗಳಾಗ್ಬಿಟ್ಟಿದ್ದಾವೆ ಟೋಲ್ಗಳು, ಹಾಗಾಗಿ ಈ ಟೋಲ್ಗಳು ಬೇಡ ಅಂತ ಅವ್ರು ಹೋರಾಟ ಮಾಡ್ತಾ ಇದ್ರು. ಆದರೂ ಟೋಲ್ ನಿರ್ಮಾಣ ಮಾಡಿರೋದಕ್ಕೆ ವಿರೋಧ ವ್ಯಕ್ತ ಆಗಿತ್ತು. ಆದರೆ ಇವರಿದಾರಲ್ಲ ಸಾಹೇಬ್ರು, ಕರೆಮ್ಮ ಅವ್ರ ಪುತ್ರ, ಇವ್ರೋಗಿ ಆ ಟೋಲನ್ನು ಈ ಲೆವೆಲ್ಗೆ ಧ್ವಂಸ ಮಾಡೋದಿದೆಯಲ್ಲ, ಕಾನೂನನ್ನು ಕೈಗೆತ್ತಿಕೊಳ್ಳೋದಿದೆಯಲ್ಲ, ಅದು ತಪ್ಪು. ನಿಮ್ಮ ಉದ್ದೇಶ ಸರಿ ಇರ್ಬೋದು, ನಿಮ್ಮ ಕಳಕಳಿ ಸರಿ ಇರ್ಬೋದು ಮತ್ತು ಜನಪರವಾದಂತಹ ನಿಮ್ಮ ಕಾಳಜಿ ಸರಿ ಇರ್ಬೋದು. ಆದರೆ ಆ ಕಾಳಜಿಗೆ ತಕ್ಕಂತೆ ನಡ್ಕೊಳ್ಬೇಕು ಹೇಗೆ? ಕಾನೂನಾತ್ಮಕವಾಗಿ. ಆದರೆ ನೀವೇ ಕಾನೂನನ್ನು ಕೈಗೆತ್ಕೊಂಡು ಹುಟ್ಟು ರೌಡಿಗಳ ಥರ, ಗೂಂಡಾಗಳ ಥರ ಹೋಗ್ಬಿಟ್ಟು ಟೋಲಲ್ಲಿರೋ ಪೀಠೋಪಕರಣಗಳನ್ನು ಧ್ವಂಸ ಮಾಡಿದರೆ ನಿಮ್ಮ ಮೇಲೆ ಕೇಸು ಜಡೀತಾರೆ. ಆಮೇಲೆ ಮೇಡಮ್ ಅವರೇ, ಸ್ವಲ್ಪ ಅದ್ವಸ್ತಲ್ಲಿ ಇಟ್ಕೊಳ್ಳಿ ಮಗನ್ನ, ಹಿಂಗೇ ಬಿಡ್ತಾ ಹೋದರೆ ನಿಮ್ಗೆ ಕೆಟ್ಟ ಹೆಸರು ಬರುತ್ತೆ. ಆಮೇಲೆ ನೀವು ಹೇಳ್ತೀರಾ ಯಾವ ಅಧಿಕಾರಿಗಳು ನನ್ನ ಮಾತು ಕೇಳ್ತಿಲ್ಲ, ಮಾಜಿ ಶಾಸಕರ ಮಾತುಗಳೇ ಕೇಳ್ತಾರೆ. ಸಹಜ ಮೇಡಮ್ಗೆ ಸಿಟ್ಟು ಬರೋದು, ಗೂಂಡಾ ರೌಡಿ ಅಂತಂದರೆ ಯಾರಿಗೇ ಆಗಲಿ ಮಗನಿಗೆ ಹಂಗಂದಾಗ ಸಿಟ್ಟು ಬರುತ್ತೆ. The same time ನಿಮ್ಮ ಸಾಮಾಜಿಕ ಕಳಕಳಿ ಮತ್ತು ಜನಪರವಾದಂತಹ ತಮ್ಮ ಒಂದು ಕಾಳಜಿಯ ಬಗ್ಗೆ ನಾನು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಮೇಡಮ್ ಅವರೇ, ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಕಳಕಳಿಯನ್ನು ನಾನು ಪ್ರಶಂಸಿಸುತ್ತಾ ಟೋಲ್ ಹಣ ಪೀಕುವ ಕೇಂದ್ರಗಳಾಗ್ತಿದೆ ಅಂತ ಹೇಳ್ತಾ, ಈ ಟೋಲ್ ವಿಚಾರವಾಗಿ ಒಬ್ಬ ಶಾಸಕಿಯಾಗಿ ನೀವು ಬಹಳಷ್ಟು ಮಾರ್ಗಗಳಿವೆ ವಿರೋಧ ವ್ಯಕ್ತಪಡಿಸೋದಕ್ಕೆ, ಹೋರಾಟ ನಡೆಸೋದಕ್ಕೆ. ಆದರೆ ಈ ಥರ ಮಗ ಗುಂಪು ಕಟ್ಕೊಂಡು ಬಂದು ಟೋಲ್ನ ಧ್ವಂಸ ಮಾಡೋದನ್ನು ಏನಂತ ಕರೀತಾರೆ? ಏನಂತ ಕರೀತಾರೆ? ಇದನ್ನು ಗೂಂಡಾಗಿರಿ ಅಂತ ಅಂತಾರೋ ಅಥವಾ ಸ್ವಾತಂತ್ರ್ಯ ಹೋರಾಟ ಅಂತ ಅಂತಾರೋ ನಂಗೆ ಗೊತ್ತಿಲ್ಲಪ್ಪ, ಅವರೇ ಹೇಳಬೇಕು. ಡೆಫಿನೆಟ್ಲಿ ಮಗನಿಗೆ ಹಂಗಂದಾಗ ಯಾರಿಗೇ ಆಗಲಿ ಬೇಜಾರಾಗುತ್ತೆ. ಪಾಪ ಮೇಡಮ್ ಅವ್ರು ಸಿಕ್ಕಿದ್ರೆ ಮಾತಾಡ್ಬೋದಾಗಿತ್ತು. ಬಂದಿದ್ದಾರಾ ಮೇಡಮ್? ನಮಸ್ತೆ ಮೇಡಮ್, ನಾನು ನಿಮ್ಮ ಜನಪರ ಕಾಳಜಿ ಒಂದು ಸ್ವಲ್ಪ ಕೇಳಿಸ್ಕೊಳ್ರಿ ಮೇಡಮ್ ಅವರೇ, ಪ್ಲೀಸ್ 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 ರಿಕ್ವೆಸ್ಟ್, ಮನವಿ.
ಹೇಳ್ರಿ ಮೇಡಮ್, ಹೇಳ್ರಿ ಹೇಳ್ರಿ ರಾಧಾ ಹಿರಿಗೌಡ್ರೆ, ಹೇಳ್ರಿ. ನಿಮ್ಮ ಬಗ್ಗೆ ನಮ್ಗೆ ದೊಡ್ಡ ನಿಮ್ಗೆ ಹಾಂ ಹಾಂ ಹೇಳ್ರಿ. ಹಾಂ
ನಿಮ್ಮ ಜನಪರ ಕಾಳಜಿಯನ್ನು ನಾನು ಪ್ರಶಂಸಿಸ್ತೀನಿ.
ಹಾಂ
ಟೋಲ್ಗಳು ಹಣ ಪೀಕೋ ಕೇಂದ್ರಗಳಾಗ್ತಾ ಇದೆ, ಬಡವರಿಗೆ ತೊಂದರೆ ಆಗುತ್ತೆ, ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ಗಳು ಓಡಾಡಲ್ಲ, ಬಡವರ ವಾಹನಗಳೇ ಓಡಾಡೋದು, ಈ ಟೋಲು ಬೇಕಾಗಿರಲಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಆ ವಿಚಾರಕ್ಕೆ ನನ್ನದು ನಿಮಗೆ ಬೆಂಬಲ ಇದೆ.
ಹ್ಞೂ
ಹಂಗಂತ ಕಾನೂನನ್ನು ಕೈಗೆತ್ಕೊಂಡು ಹೋಗಿ ಟೋಲಲ್ಲಿರೋ ಪೀಠೋಪಕರಣಗಳನ್ನೆಲ್ಲ ಧ್ವಂಸ ಮಾಡಿದ್ರೆ ಅದನ್ನು ಏನಂತ ಕರಿಬೇಕು ನೀವೇ?
ಹ್ಞೂ ಯಾರು ಹೇಳ್ಯಾರ ನಿಮ್ಗೆ ಇದ್ರಂಗೆ ಅದು ಧ್ವಂಸ ಮಾಡಿದ್ದು ನಿಮ್ಗೆ ಏನಾನ ಫೋಟೋಸು ವೀಡಿಯೋ ನಮ್ಮ ಹುಡುಗಂದು ಏನಾನ ಹಾಕ್ಯಾರ?
ಹಾಂ, ಈ ವಿಡಿಯೋಸ್ ಇಲ್ಲಿ ಬರ್ತಾ ಇದೆ ನೋಡಿ, ಈಗ ವಿಡಿಯೋಸ್ ಹಾಕಿದ್ದೀವಿ.
ಹಾಂ ಅಲ್ರಿ, ನೀವು ನಮ್ಮ ಹುಡುಗ ಇಲ್ಲಿ ಕೇಳಿರಿ ಮೇಡಮ್, ನಾವು ನೀವೇನು ಹೇಳ್ತಾ ಇದ್ರಿ ನನಗೂ ಕೇ ನಾನು ಹೇಳಿದ್ದು ನಿಮ್ಗೆ ಕೇಳಿಲ್ಲ ಅಂತ ಕಾಣ್.
ಹೇಳಿ ಹೇಳಿ, ಈಗ ಕೇಳಿಲ್ಲ, ಹೇಳ್ರಿ ಈಗ. ಆಲ್ ರೈಟ್, ಕರೆಮ್ಮ ಅವರ ಲೈನ್ ಪದೇ ಪದೇ ಕಟ್ಟಾಗ್ತಾ ಇದೆ. ಮುಂದಿನ ಬುಲೆಟಿನಲ್ಲಿ ಅವ್ರೇನಾದರೂ ಸಿಕ್ಕರೆ ಮಾತಾಡೋಣ. ಅವ್ರದ್ದು ಜಸ್ಟಿಫಿಕೇಷನ್ ಇರುತ್ತೆ, ಏನಾಗಿದೆ, ಯಾಕಾಗಿದೆ, ಯಾಕೆ ಹಿಂಗಾಯಿತು, ನಿಜಕ್ಕೂ ಮಗನ ಪಾತ್ರ ಇದೆಯಾ ಇಲ್ವಾ ಅಂತ. ಮೇಲ್ನೋಟಕ್ಕೆ ಸಿ ಸಿ ಟಿ ವಿ ಫುಟೇಜ್ಗಳಲ್ಲಿ ಧ್ವಂಸ ಮಾಡ್ತಾ ಇರೋದು ಕಾಣ್ತಾ ಇದೆ.